ಎರಡು ಸಾವಿರ ಹದಿನೆಂಟು ಹತ್ತೊಂಬತ್ತರಲ್ಲಿ ಪ್ರಾರಂಭವಾದ ವಿದ್ಯಾಸಿರಿ ಪಬ್ಲಿಕ್ ಸ್ಕೂಲ್ ಕಾಕೋಳು ಇಂದಿಗೂ ಅವಿರತವಾಗಿ ತನ್ನ ವಿದ್ಯಾ ಸೇವೆಯನ್ನು ಮುಂದುವರೆಸಿದೆ. ಕೇವಲ ಇಪ್ಪತ್ತೈದು ವಿದ್ಯಾರ್ಥಿಗಳಿಂದ ಪ್ರಾರಂಭವಾದ ಈ ಸಂಸ್ಥೆ ಇಂದಿಗೆ ನೂರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡಿಸುತ್ತಾ ಹೆಮ್ಮರವಾಗಿ ಬೆಳೆದು ನಿಂತಿದೆ. ವಿದ್ಯಾಸಿರಿ ಪಬ್ಲಿಕ್ ಸ್ಕೂಲಿನ ಮೂಲ ಉದ್ದೇಶ ಗುಣಮಟ್ಟದ ವಿದ್ಯಾಭ್ಯಾಸವಾಗಿದೆ. ವಿದ್ಯಾಸಿರಿ ಪಬ್ಲಿಕ್ ಸ್ಕೂಲಿನಲ್ಲಿ ಪಠ್ಯ ಚಟುವಟಿಕೆಗಳಿಗೆ ಬಹಳ ಗಮನ ನೀಡುತ್ತಿದ್ದು, ಅದೇ ರೀತಿ ಪಠ್ಯೇತರ ಚಟುವಟಿಕೆಗಳಿಗೂ ಸಹ ಆದ್ಯತೆ ನೀಡಲಾಗುತ್ತಿದೆ. ಯೋಗಾಭ್ಯಾಸ, ನೃತ್ಯಾಭ್ಯಾಸ, ಚಿತ್ರಕಲೆ, ಕರಕುಶಲ ವಸ್ತುಗಳ ತಯಾರಿಕೆಗೂ ಸಹ ಶಾಲೆಯಿಂದ ಸದಾ ಪ್ರೋತ್ಸಾಹ ದೊರೆಯುತ್ತದೆ. ಈ ಪ್ರೋತ್ಸಾಹದಿಂದ ವಿದ್ಯಾರ್ಥಿಗಳ ಸೃಜನಶೀಲತೆ ಹಾಗೂ ಪ್ರತಿಭೆ ಅನಾವರಣಗೊಳ್ಳಲು ಉತ್ತೇಜನ ನೀಡಿದಂತಾಗುತ್ತದೆ. ವಿದ್ಯಾಸಿರಿ ಪಬ್ಲಿಕ್ ಸ್ಕೂಲಿನಲ್ಲಿ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡು ಯೋಗ ಪ್ರದರ್ಶನ ಮಾಡಿದರು. ಬಹಳ ಶಿಸ್ತಾಗಿ ಅಚ್ಚುಕಟ್ಟಾಗಿ ನಡೆದ ಈ ಪ್ರದರ್ಶನ ಕಣ್ಮನ ಸೆಳೆಯಿತು. ದೈಹಿಕ ಶಿಕ್ಷಣ ತಜ್ಞರಾದ ಶೀತಲ್ ಕಿರಣ್ ರವರು ಮುಖ್ಯ ಅತಿಥಿಯಾಗಿ ಭಾಗಿಯಾಗಿದ್ದರು. ಶಾಲೆಯ ಪ್ರಾಂಶುಪಾಲರಾದ ಕರಗೇಗೌಡರವರು ಮಕ್ಕಳಿಗೆ ಯೋಗದ ಮಹತ್ವ ತಿಳಿಸಿದರು.
ಗೊತ್ತಾಗ್ತಿದ್ಯಾ ನೀವು ಆಸನಾಸ್ ಮಾಡ್ಬೇಕಾದ್ರೆ ಏನ್ ಮಿಸ್ ಮಾಡಿದ್ರಿ ಅಂತ? ಪ್ರೆಷರ್ ಅಲ್ಲಿ ಇದ್ರಿ, ಕರೆಕ್ಟಾ? ಎಲ್ಲರೂ ಪ್ರೆಷರ್ ಅಲ್ಲಿ ಇದ್ರಿ. ನಾವು ಯೋಗ ಮಾಡೋದು ಯಾತಕ್ಕೆ? ನಮ್ಮ ಮೈಂಡ್ ಪ್ರೆಷರ್ನ ರಿಲೀಸ್ ಮಾಡ್ಕೊಳ್ಳೋದಕ್ಕೆ. ನೀವೇನ್ ಮಾಡ್ತಾ ಇದ್ದೀರಾ? ಪ್ರೆಷರೈಸ್ ಆಗಿದ್ದೀರಾ. Don't pressurise yourself. See, when you pressuring your mind, you can't concentrate on your muscles, correct? And you never breathe, you can't breathe. See, yoga ಮಾಡೋದ್ರಿಂದ ನೀವು ಫಸ್ಟ್ ಕಲಿಬೇಕಾಗಿರೋದು ಮನಸ್ಸನ್ನ ಮತ್ತೆ ದೇಹನ ಹತೋಟಿಲಿ ಇಟ್ಕೋಬೇಕು. ಅಂದ್ರೆ when you are focusing on breathing, ಇನ್ಹೇಲ್, ಎಕ್ಸೇಲ್, ಇವೆರಡರ ಮಧ್ಯದಲ್ಲಿ ಸಮಸ್ಥಿತಿ ಬರುತ್ತೆ. ಈ ಮೂರನ್ನ ನೀವು ಮುಖ್ಯವಾಗಿ ಕಾಪಾಡ್ಕೋಬೇಕು. ಇದಾದ್ಮೇಲೆ ನಿಮ್ಮ ಮೈಂಡ್ ಕಂಟ್ರೋಲ್ ಒಂದು ನಿಮಿಷ, ಒಂದೇ ಒಂದು ನಿಮಿಷ, ಅಂದ್ರೆ ಒಂದು ಸೆಕೆಂಡಿಂದ ಅರವತ್ತು ಸೆಕೆಂಡಲ್ಲಿ ನಿಮ್ಮ ಮೈಂಡು ಝೀರೋ, ಝೀರೋ ಮೈಂಡ್. ಅಂದ್ರೆ ನೀವು ಧ್ಯಾನಕ್ಕೆ ಕೂತ್ಕೊಂಡಾಗ ಅಥವಾ ಓಂಕಾರ ಹೇಳಿ ಮೈಂಡ್ ಝೀರೋ ಮಾಡ್ಕೊಂಡಾಗ ನಿಮ್ಗೆ ಈ ಫಸ್ಟ್ ಕಾಣಿಸೋದು ಕೇಳಿಸೋದು ಯಾವುದು? ನಿಮ್ಮ ಕಣ್ಣು ಮುಚ್ಚಿದ ತಕ್ಷಣನೇ ಇಲ್ಲಿ ಮುಂದೆ ಯಾರಿದ್ದಾರೆ, ಅಕ್ಕಪಕ್ಕ ಯಾರಿದ್ದಾರೆ, ಯಾರು ಏನ್ ಹೇಳ್ತಾ ಇದ್ದಾರೆ ಅಂತ ಕೇಳಿಸುತ್ತೆ, ಕರೆಕ್ಟಾ? ಆಮೇಲೆ ಹಕ್ಕಿಗಳದ್ದು, ಇಲ್ಲಿ ಗಿಡದ ಸೌಂಡು, ಮೂವ್ಮೆಂಟ್ ಆಫ್ ವೆಹಿಕಲ್ಸ್, ಇವುಗಳೆಲ್ಲ ಕೇಳಿಸುತ್ತೆ, ಕರೆಕ್ಟಾ? ಇದೆಲ್ಲ ಕೇಳಿಸೋದನ್ನ ಕಣ್ಮುಚ್ಕೊಂಡು ಕೇಳಿಸ್ಕೊಳ್ಳಿ. ಆದ್ರೆ ಒನ್ ಫೈನ್ ಡೇ ಈ ಒನ್ ಮಿನಿಟ್ ಇಂದ ಒನ್ ಅವರ್ ತ್ರೀ ಅವರ್ವರೆಗೂ ಧ್ಯಾನ ಮಾಡೋದನ್ನ ಕಲಿಬೇಕು.
ಪ್ರಾಂಶುಪಾಲರಾದ ಕರಗೇಗೌಡರವರು ಶಾಲೆಯ ಅಭಿವೃದ್ಧಿ ಹಾಗೂ ಮುಂದಿನ ಯೋಜನೆಗಳ ಬಗ್ಗೆ ಸವಿವರವಾಗಿ ಮಾತನಾಡಿದರು.
ಹಾಗೆ ನಮ್ಮ ಎಲ್ಲ ಸಹಪಾಠಿಗಳು ಅಂದ್ರೆ ಟೀಚರ್ಸು ಮತ್ತೆ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಒಂದು ಮ, ಏನು ಆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಮತ್ತೆ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಬೀರೇಶ್ ಸರ್ಗೆ ನಮಗೆ ತುಂಬಾ ಥ್ಯಾಂಕ್ಸ್ಫುಲ್ ಇರಬೇಕು.
ಸರ್ವರಿಗೂ ನಮನಗಳು. ನಾನು ಲಿಖಿತೇಶ್, ಏಳನೇ ತರಗತಿಯ ವಿದ್ಯಾರ್ಥಿ. ಈ ಪ್ರಪಂಚದಲ್ಲಿ ಜ್ಞಾನಕ್ಕಿಂತ ಮಿಗಿಲಾದ ವರವಿಲ್ಲ ಮತ್ತು ಗುರುವಿಗಿಂತ ದೊಡ್ಡವರು ಮತ್ತೊಬ್ಬರಿಲ್ಲ. ನನಗೇನು ಗೊತ್ತಿಲ್ಲ ಎಂದು ಅರಿವಾಗುವುದೇ ನಿಜವಾದ ಜ್ಞಾನ, ಹೀಗೆಂದಿದ್ದಾರೆ ಸಾಕ್ರೆಟಿಸ್. ನಾನು ಈ ವಿದ್ಯಾಸಿರಿ ಸಂಸ್ಥೆಯಲ್ಲಿ ಏಳನೇ ತರಗತಿಯ ವಿದ್ಯಾರ್ಥಿಯಾಗಿ ವ್ಯಾಸಂಗ ಮಾಡುತ್ತಿದ್ದು, ಈ ಸಂಸ್ಥೆಯು ನನ್ನ ಜೀವನದ ಮೊದಲ ಘಟ್ಟವಾಗಿ ನನ್ನ ಭವಿಷ್ಯಕ್ಕೆ ನೆರವಾಗುವ ವಿದ್ಯಾರ್ಜನೆಯನ್ನು ಪಡೆಯುತ್ತಿದ್ದೇನೆ. ನನ್ನ ಅನುಭವದ ಪ್ರಕಾರ ನಮ್ಮ ಪಠ್ಯ ಚಟುವಟಿಕೆಗಳು ಹಾಗೂ ಪಠ್ಯೇತರ ಚಟುವಟಿಕೆಗಳು ನಮ್ಮ ಜ್ಞಾನದ ಬೆನ್ನೆಲುಬುಗಳು. ನಮ್ಮ ಸಂಸ್ಥೆಯಲ್ಲಿ ಪಠ್ಯ ಚಟುವಟಿಕೆಗಳಲ್ಲದೆ ಪಠ್ಯೇತರ ಚಟುವಟಿಕೆಗಳಾದ ಕ್ರೀಡೆ, ಯೋಗ, ನೃತ್ಯ ಹಾಗೂ ಇನ್ನಿತರ ದೈಹಿಕ ಅಲ್ಲದೆ ಮಾನಸಿಕ ಚಟುವಟಿಕೆಗಳು ನಮಗೆ ಒಳ್ಳೆಯ ಅನುಭವಗಳನ್ನು ನೀಡುತ್ತಿವೆ. ಈ ನಿಟ್ಟಿನಲ್ಲಿ ನಮ್ಮ ಭವಿಷ್ಯಕ್ಕೆ ಒಂದು ಉತ್ತಮ ಮಾರ್ಗದರ್ಶನದ ಕೊಡುಗೆಯಾಗಲಿದೆ ಎಂಬು ಎಂಬುದು ನನ್ನ ಅಭಿಲಾಷೆಯಾಗಿದೆ. ಇದಲ್ಲದೆ ಮೌಲ್ಯಾಧಾರಿತ ಜೀವನದ ಕಲಿಕೆಗೆ ನಮ್ಮ ಸಂಸ್ಥೆ ಒಂದು ಉತ್ತಮ ಬುನಾದಿಯಾಗಿದೆ ಎಂದು ಹೇಳಲು ನನಗೆ ಬಹಳ ಹೆಮ್ಮೆಯಾಗಿದೆ. ಧನ್ಯವಾದಗಳು.
Hello everyone, I am Sanvi from eighth class. I am studying in Vidyasiri Public School sit since seven years. We the students get a good quality of education in this school. Our school gives us the opportunity to participate in many activities and to show our talent. We have the freedom of learning many things in our school. Our school is in the middle of nature. We participate in dance, sports and many cultural activities. Our teachers are very friendly with us and they will clear our every doubts at any cost.
We have the uh, we have learned to be in discipline and developed our skills which are necessary to live in this world. Our teachers and we have a good relationship between us. Our teachers make us understand this world that really motivates us to achieve our goal and succeed. Thank you.
मेरा नाम बनाली है, मैं छठी कक्षा में पढ़ती हूँ। जैसे कि आज योगा इंटरनेशनल योगा डे है, हमारे स्कूल में इंटरनेशनल योगा डे मनाया गया है। हमको डांस सिखाया गया है और योगा सिखाया गया है। हमको बहुत अच्छा लगा। आज के दिन पे हमको अ, सब सब सुविधाएं मिल मिला है, इसलिए हम बहुत खुश हैं।
नमस्कार, मेरा नाम उज्ज्वला सुनील तावड़े है। मैं आठवीं कक्षा की अध्यापिका हूँ। मैं यहाँ पर पिछले दो साल से काम कर रही हूँ। मेरा स्कूल निसर्ग की हरी दीवारों में घने आसमानों के बीच नीचे बसा हुआ छोटा सा मंदिर नाम है विद्याश्री पब्लिक स्कूल। निरंतर आराधना, सतत प्रयास और परिश्रम करने वाले मेरे मुख्याध्यापक श्री karagegowda सर, उनके साथ चलने वाले नियमों का पालन करने करके विद्यार्थियों को ऊंचे ऊंचा स्तर करने सक्षम हम अध्यापक अध्यापिका। हमारा स्कूल हर सुविधाओं से भरा हुआ है। आज हमारे स्कूल में योग इंटरनेशनल योगा डे मनाया गया है और बच्चों को भी बहुत अच्छा लगा है, इसलिए बच्चे बहुत खुश थे। Thank you.
I am Soundarya, uh, working in Vidyasiri Public School since two years. Uh, our school main agenda is to provide uh, knowledge and also skills, which is very essential for the students. And also we try to shape the students' characters, which helps them in the foundation for their career growth. And we enjoy the environment which is there surrounding us, and also being teacher, we enjoy the aura of the school. And school also provides us various facilities for the students and also for the teachers. Like students participate in various activities like sports, cultural activities, dance, yoga and so on. And students also show very keen in various in participating in various activities. And today we celebrated International Yoga Day and we participated with a great joy and enthusiasm. Thank you.
ಸರ್ವರಿಗೂ ನಮಿಸುತ್ತಾ ನಾನು ಭಾರತಿ, ವಿದ್ಯಾಸಿರಿ ಸಂಸ್ಥೆಯಲ್ಲಿ ಸಹ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಯಾವತ್ತೂ ಕಲಿಯುವುದನ್ನು ನಿಲ್ಲಿಸಬೇಡಿ, ಏಕೆಂದರೆ ಜೀವನ ಎಂದಿಗೂ ಕಲಿಸುವುದನ್ನು ನಿಲ್ಲಿಸುವುದಿಲ್ಲ ಎಂಬ ಶಿಕ್ಷಣದ ಮಹತ್ವವನ್ನು ನಾವು ಅರಿಕೆ ಅರಿವಿಗೆ ಮಾಡಿಕೊಳ್ಳುತ್ತಾ, ಶಿಕ್ಷಣವು ಜೀವನದಲ್ಲಿ ಬಹಳ ಮುಖ್ಯ. ಇದು ವಿದ್ಯಾರ್ಥಿ ಜೀವನದ ಪ್ರಮುಖ ಅಡಿಪಾಯ ಕೂಡ ಹೌದು. ಒಬ್ಬ ಶಿಕ್ಷಕಿಯಾಗಿ ಇದನ್ನ ನನ್ನ ಕರ್ತವ್ಯ ಎಂದು ನಾನು ಭಾವಿಸ್ತಾ ಅದನ್ನು ಪ್ರಸ್ತುತ ಜೀವನಕ್ಕೆ ಅನುಗುಣವಾಗಿ ಬಿತ್ತರಿಸುವುದು ನಮ್ಮ ಪ್ರಮುಖ ಕರ್ತವ್ಯ ಹಾಗೂ ಉದ್ದೇಶ ಎಂದು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ವಿದ್ಯಾಸಿರಿ ಸಂಸ್ಥೆಯ ಧ್ಯೇಯೋದ್ದೇಶಗಳು ಅರಿವಿನ ಸುಭಿಕ್ಷೆಗೆ ಒಂದು ಕಲ್ಪಿಸಿದ ದೂರದೃಷ್ಟಿಯಾಗಿದ್ದು, ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ಸರ್ವರು ಮುಖ್ಯ ಕಾರ್ಯದರ್ಶಿಗಳು, ಬೋಧಕ ಸಿಬ್ಬಂದಿ, ಸರ್ವರು ಕೂಡ ಇದಕ್ಕಾಗಿ ಪರಿಶ್ರಮಿಸ್ತಾ ಇರುವುದು ಒಂದು ಉತ್ತಮ ನಿದರ್ಶನ. ನಮ್ಮ ಸಂಸ್ಥೆಯು ದೇಶಕ್ಕೆ ಉತ್ತಮ ಪ್ರಜೆಗಳನ್ನು ಕೊಡುಗೆಯಾಗಿ ನೀಡುವಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ ಹಾಗೂ ಇದನ್ನ ತೋರ್ಪಡಿಸುವಲ್ಲಿ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇರುವುದು ಇದಕ್ಕೆ ಒಂದು ಪ್ರಮುಖ ಉದಾಹರಣೆ. ಇಂದು ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತೊಂದರಂದು ನಾವು ವಿಶ್ವ ಯೋಗ ದಿನವನ್ನು ಆಚರಿಸಿದ್ದೇವೆ. ಈ ಒಂದು ಆಸನದ ಭಂಗಿಗಳ ಮೂಲಕ ಅವರು ತಮ್ಮ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನು ತೋರ್ಪಡಿಸಿರುವುದು ಇದಕ್ಕೆ ಒಂದು ಉತ್ತಮ ನಿದರ್ಶನ. ನಾವು ವಿದ್ಯಾಸಿರಿ ಸಂಸ್ಥೆಯ ಒಬ್ಬ ಪ್ರಮುಖ ಸ ಈ ಕುಟುಂಬದ ಸದಸ್ಯ ಎಂದು ಹೇಳಿಕೊಳ್ಳುವುದಕ್ಕೆ ಹಾಗೂ ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವುದು ನನ್ನ ಒಂದು ಹೆಮ್ಮೆ ಎಂದು ಹೇಳಲು ಇಷ್ಟಪಡ್ತೇನೆ.
ಎಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇವತ್ತಿನ ಹನ್ನೊಂದು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಸ್ಕೂಲಿನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಒಂದು ಗ್ರ್ಯಾಂಡ್ ಸಕ್ಸಸ್ ಮಾಡಿದ್ದಾರೆ. ಮತ್ತೆ ನಮ್ಮಲ್ಲಿ ಯೋಗ ಏನು ಯೋಗ ದಿನನೇ ಪ್ರಾಕ್ಟೀಸ್ ಮಾಡಲ್ಲ, ಪ್ರತಿ ವಾರನೂ ಸಹ ಯೋಗ ಕ್ಲಾಸ್ ಇರ್ತದೆ, ಭರತನಾಟ್ಯ ಕ್ಲಾಸ್ ಇರ್ತದೆ, ಅಬಾಕಸ್ ಇರ್ತದೆ, ಮತ್ತೆ ಪಠ್ಯೇತರ ಚಟುವಟಿಕೆಗಳು ಸಹ ನಮ್ಮ ಇನ್ಕ್ಲೂಡಿಂಗ್ ಆಗಿರೋದ್ರಿಂದ ಪಠ್ಯ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಅಷ್ಟೇ ಇಂಪಾರ್ಟೆಂಟ್ ಮಕ್ಕಳಿಗೆ. ಇವತ್ತಿನ ಆಧುನಿಕ ಯುಗದಲ್ಲಿ ಮಕ್ಕಳಿಗೆ ಏನಂದ್ರೆ ಇವತ್ತು ಸ್ಟ್ರೆಸ್ ಅನ್ನೋದು ತುಂಬಾ ಜಾಸ್ತಿ ಇದೆ. ಹಾಗಾಗಿ ಮಕ್ಕಳಿಗೆ ಯಾವುದೇ ಸ್ಕೂಲ್ ಆಗಲಿ, ನಮ್ಮ ಸ್ಕೂಲ್ ಆಗಲಿ, ಬೇರೆ ಸ್ಕೂಲ್ ಆಗಲಿ, ಇವತ್ತೇನಾಗಿದೆ ಅಂದ್ರೆ ಮಕ್ಳಿಗೂ ಅವರು ಮೊಬೈಲ್ ಯುಗ ಬಂದಿರೋದ್ರಿಂದ ಇವತ್ತು ಯಾವತ್ತು ಅಂದ್ರೆ ಪ ಆಟ ಆಟನೇ ಇಲ್ದಂಗಾಗಿದೆ ಮಕ್ಕಳಲ್ಲಿ. ಯಾರು ಎಲ್ಲರೂ ಮೊಬೈಲ್ ಮೊಬೈಲ್ ಅಂತ ಕೂತ್ಕೊಂಡಿದ್ದಾಗ ಮಕ್ಕಳುಗಳಲ್ಲಿ ಇವತ್ತು ಏನೋ ಡಿಸೀಸಸ್ ಜಾಸ್ತಿ ಆಗ್ತಿದ್ದಾವೆ, ಕಣ್ಣಿನ ದೃಷ್ಟಿ ಒಂದು. ಹಾಗಾಗಿ ಮಕ್ಕಳಿಗೆ ಮೊಬೈಲ್ನ ಅವಾಯ್ಡ್ ಮಾಡೋದ್ರ ಜೊತೆಗೆ ಯೋಗನ ಇಂಪಾರ್ಟೆಂಟು. ಮಕ್ ಯಾವುದೇ ಸ್ಕೂಲ್ ಆಗಿರಲಿ ಯೋಗ ಯೋಗದಿಂದ ಮಕ್ಕಳಿಗೆ ನಾಲೆಡ್ಜ್ ಬೆಳೀತದೆ. ಚಿಕ್ಕ ವಯಸ್ಸಿನಿಂದಲೇ ಯೋಗ ಕಲಿತಾಗ ಮುಂದಿನ ದಿನಗಳು ಅದೇ ರೂಢಿ ಆಗ್ತದೆ. ಆ ಈ ಮಕ್ಕಳಿಗೂ ಸ್ಟ್ರೆಸ್ ಅನ್ನೋದು ಕಡಿಮೆ ಆಗ್ತದೆ, ಆಂಗ್ಸೈಟಿ ಕಡಿಮೆ ಆಗ್ತದೆ. ಮತ್ತೆ ಮಕ್ಕಳಲ್ಲಿ ಲವಲವಿಕೆಯಿಂದ ಇಂದು ಪಠ್ಯೇತರ ಚಟುವಟಿಕೆ ಜೊತೆಗೆ ಆ ಎಲ್ಲಾ ರೀತಿಯಿಂದಲೂ ಅನುಕೂಲ ಆಗ್ತದೆ. ನಮ್ಮಲ್ಲಿ ವಿದ್ಯಾಸಿರಿ ಕಾಕೋಳು ಈ ಪಠ್ಯ ಜೊತೆಗೆ ಎಲ್ಲಾ ಆಂಗಲಲ್ಲೂ ಮಕ್ಕಳು ಸರ್ವತೋಮುಖ ಬೆಳವಣಿಗೆ ಆಗ್ಬೇಕಂತ ಗ್ರಾಮೀಣ ಭಾಗದಲ್ಲಿ ಒಂದು ನಾವು ಬೇರೆ ಬೇರೆ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಹತ್ತು ಇಪ್ಪತ್ತು ವರ್ಷ ಕೆಲಸ ಮಾಡಿ ನಾವು ಒಂದು ಸಂಸ್ಥೆ ಮಾಡಿದ್ದೀವಿ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ನಡ್ಕೊಂಡ್ ಬರ್ತಾ ಇದೆ. ಈಗ ಗ್ರೋಯಿಂಗ್ ಆಗ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಆ ನಾನೆಲ್ಲ ಪೋಷಕರಲ್ಲಿ ಕೇಳ್ಕೊಳೋದಂದ್ರೆ ಈ ಸುತ್ತಮುತ್ತಲಿನ ಭಾಗದಲ್ಲಿರುವಂತ ಗ್ರಾಮೀಣ ಮಕ್ಕಳಿಗೆ ತುಂಬಾ ಪೂರಕವಾಗಿರೋದ್ರಿಂದ ಕಡಿಮೆ ರೀಸನಬಲ್ ಇರೋದ್ರಿಂದ, ಅಂದ್ರೆ ಒಳ್ಳೆ ಕಡಿಮೆ ಅಮೌಂಟ್ ಅಲ್ಲಿ ಹೆಚ್ಚು ಕ್ವಾಲಿಟಿ ಆಫ್ ಎಜುಕೇಶನ್ ಕೊಡ್ಬೇಕಂತ ಮೈ ನನ್ನ ಇಂಟೆನ್ಷನ್. ಮುಂದಿನ ದಿನಗಳಲ್ಲಿ ಇವತ್ತೇನಾಗಿದೆ ಅಂದ್ರೆ ಎಜುಕೇಶನ್ ವೆರಿ ಇಂಪಾರ್ಟೆಂಟ್. ಇವತ್ತು ಯಾವುದೇ ಫೀಲ್ಡ್ಗೆ ಹೋಗ್ಲಿ, ಯಾವುದೇ ಹಂಗಾಗಲಿ, ಬೇಸ್ಮೆಂಟ್ ಏನ್ ಹಾಕಿರ್ತೀವೋ ಮುಂದೆ ಬೆಳವಣಿಗೆ ಆಗೇ ಇರ್ತದೆ. ಒಂದು ಗಿಡ ಹೇಗೆ ನಡೀತೀವೋ ಅದು ಮುಂದೆ ಮರ ಆಗ್ತದೆ. ಮಕ್ಕಳನ್ನ ಚಿಕ್ಕ ಏಜಿಂದನೇ ನಮ್ಮಲ್ಲಿ ಡೆವಲಪ್ ಮಾಡಿ ಮುಂದೆ ಸಮಾಜಕ್ಕೆ ಒಳ್ಳೆ ಪ್ರಜೆಗಳಾಗಿ ನೀಡ್ಬೇಕನ್ನೋದು ನಮ್ಮ ಭವಿಷ್ಯದ ಕನಸು. ನಮ್ಮ ಭಾಗ ಈ ಭಾಗದಲ್ಲಿ ಇರುವಂತ ಎಲ್ಲಾ ಪೋಷಕರನ್ನ ನಾನು ಕೇಳ್ಕೊಳ್ಳೋದು, ಮುಂದಿನ ದಿನಗಳಲ್ಲಿ ಪಿ ಯು ಸಿ, ಡಿಗ್ರಿ ಎಲ್ಲ ಮಾಡಿ ಒಂದ್ ಮಗು ಎಲ್ ಕೆ ಜಿಯಿಂದ ಸೇರ್ಕೊಂಡ್ರೆ ಡಿಗ್ರಿವಾಗ ಪಾಸ್ ಔಟ್ ಆಗ್ಬೇಕಂತ ನನ್ನ ಕನಸು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದನ್ನ ಇನ್ನೊಂದ್ ಎರಡ್ ಮೂರು ವರ್ಷದಲ್ಲಿ ಇದನ್ನ ಮಾಡ್ಬೇಕಂತ ಇದೆ. ಇಂದು ನಮ್ಮ ಶಾಲೆಯಲ್ಲಿ ಮಕ್ಕಳಿಗೋಸ್ಕರ ಇನ್ನು ಮುಂದಿನ ದಿನಗಳಲ್ಲಿ ಅಂದ್ರೆ ನಾನು ಒಬ್ಬ ಕ್ರೀಡಾಪಟುವಾಗಿ, ನಾನು ಅಂತಾರಾಷ್ಟ್ರೀಯ ಕ್ರೀಡಾಪಟು, ಕಬಡ್ಡಿ, ಖೋಖೋ ಎಲ್ಲ ಯೂನಿವರ್ಸಿಟಿ ಲೆವೆಲ್ ಎಲ್ಲ ಆಡಿರೋದ್ರಿಂದ ನಮ್ಮಲ್ಲಿ ಆಲ್ಮೋಸ್ಟ್ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಗಳಿಗೆ ಬೆಳೆಸ್ಬೇಕಂತ ಇರೋದ್ರಿಂದ ನಮ್ಮಲ್ಲಿ ಈಗ ವಿಪುಲ ಅವಕಾಶ ಇರೋದ್ರಿಂದ ನಮ್ಮ ಮಕ್ಕಳಿಗೂ ಸಹ ಯಾವುದೇ ಸ್ಪರ್ಧೆ ಇರ್ಬೋದು, ಸ್ಟೇಟ್ ಇರ್ಬೋದು, ನ್ಯಾಷನಲ್ಸ್ ಇರ್ಬೋದು, ಇಂಟರ್ನ್ಯಾಷನಲ್ ಇರ್ಬೋದು, ಕ್ಲಸ್ಟರ್ ಇರ್ಬೋದು, ಆ, ಮತ್ತೆ ಈಗ ತಾಲೂಕ್ ಮಟ್ಟ ಇರ್ಬೋದು, ಜಿಲ್ಲಾ ಮಟ್ಟ ಇರ್ಬೋದು, ಯಾವುದೇ ರಂಗದಿರ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಸ್ಕೂಲು ಸಹ ಪಾರ್ಟಿಸಿಪೇಟ್ ಮಾಡಬೇಕು. ಆ ಮಕ್ಕಳನ್ನ ಇವತ್ತು ಒಲಿಂಪಿಕ್ದಲ್ಲಿ ಅಂದ್ರೆ ಸ್ಕೂಲ್ ಲೆವೆಲಿಂದನೇ ರೆಡಿ ಆಗ್ಬೇಕು. ಯಾವುದೇ ಒಂದು ಕ್ರೀಡಾ ರಂಗ ಬೆಳಿಬೇಕಂದ್ರೆ ಯಾವುದು ಇವತ್ತು ಸಾಯಿ ಇದೆ ಇಂಟರ್ನ್ಯಾಷನಲ್ ಒಲಿಂಪಿಕ್, ಇವತ್ತು ನಮ್ಮಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಮೀರಿದ್ರು ಸಹ ಒಂದು ಒಲಿಂಪಿಕ್ ಒನ್ ಆರ್ ಟೂ ಇರ್ತವೆ, ಗೋಲ್ಡ್ ಮೆಡಲ್ಗಳು ಹುಡುಕ್ಬೇಕು. ಅದು ಸ್ಕೂಲಿಂದನೇ, ಸ್ಕೂಲ್ ಎಜುಕೇಶನ್ ಫಾರಿನ್ ಏನಾಗಿದೆ ಅಂದ್ರೆ ಒಂದನೇ ಕ್ಲಾಸಿಂದನೇ ಏನೋ ಕರಿಕ್ಯುಲಮ್ ನನ್ನ ಫೀಡ್ ಮಾಡ್ತಾರೆ, ಫಿಸಿಕಲ್ ಎಜುಕೇಶನ್ ಅನ್ನೋದು. ಇವತ್ತು ಏನಾಗಿದೆ ಅಂದ್ರೆ ನಮ್ಮ ಮಕ್ಕಳಿಗೆ ಬರೀ ಮಾರ್ಕ್ಸ್ ಮಾರ್ಕ್ಸ್ ಅಂತ ನಾವು ಹಿಂದೆ ಬಿದ್ದಿದ್ದೀವಿ. ಅವರಿಗೆ ಯಾವಾಗ ಏನೋ ಕ್ರೀಡೆಯಲ್ಲಿ ಭಾಗವಹಿಸ್ಕೊಂಡ ಮೆಂಟಲಿ ಸ್ಟ್ರಾಂಗ್ ಆಗ್ತಾರೆ, ಮತ್ತೆ ಆಟೋಮೆಟಿಕಲಿ ಏನೋ ಮಾರ್ಕ್ಸು ಸಹ ಬರ್ತದೆ. ಇವತ್ತೇನ್ ಗೊತ್ತಾ, ಕೆ ಎಸ್ ಆಗೂ ಸಹ ಕ್ರೀಡಾಕೂಟ ಇರ್ತದೆ, ಮೆಡಿಕಲ್ ಆಗಿದೆ, ಇಂಜಿನಿಯರಿಂಗ್ ಇದೆ, ಎಲ್ಲಾ ಸ್ಪ ಏನೋ ವೃತ್ತಿಪರ ರೈಲ್ವೇಸ್ ಆಗಿದೆ. ಈ ಸ್ಪೋರ್ಟ್ಸ್ ಮಾಡಿದವ್ರಿಗೆ ಎಲ್ಲಾ ರಂಗದಲ್ಲೂ ವಿಪುಲ ಅವಕಾಶ ಇರೋದ್ರಿಂದ ನಿಮ್ಮ ಮಕ್ಕಳುಗಳನ್ನು ಅಷ್ಟೇ ಒಂದು ಹಂತಕ್ಕೆ ಹೋಗತಕ್ಕ ಆಹಾರಕ್ಕೆ ಬೆಳಿಬೇಕು. ಮಕ್ಕಳಲ್ಲಿ ಕ್ರಿಯೇಟಿವಿಟಿ ಬೆಳೆದಾಗ ಅವರಲ್ಲಿ ಸ್ಟ್ರೆಂತ್ ಬರ್ತದೆ, ಮತ್ತೆ ಮೆಚುರಿಟಿ ಬರ್ತದೆ. ಸೋಲು ಗೆಲುವು ಹೆಂಗೆ ಮುಂದೆ ಒಂದು ಸ್ಪೋರ್ಟ್ಸ್ ಆದಾಗ ಒಂದು ಸೋಲ್ತೀವಿ ಗೆಲ್ತೀವಿ, ಅದೇ ಜೀವನದಾಗ ಅಳವಡಿಸ್ಕೊಂಡಾಗ ಎಷ್ಟೋ ಸತಿ ಸಮಸ್ಯೆಗಳು ಬರ್ತವೆ. ಇವತ್ತು ಏನಾಗ್ತಿದೆ ಅಂದ್ರೆ ಇವತ್ತು ಏನೋ I T B T ಒಳಗೆ ಏನಾಗಿದೆ ಅಂದ್ರೆ ಏನೋ ಒಂದು I T B T ಒಳಗೆ ಕೆಲಸ ತೆಗೆದಾಕರ ಸೂಸೈಡ್ ಮಾಡ್ಕೊಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಆ ಮಕ್ಕಳಿಗೆ ಬರೀ ಸಾಫ್ಟ್ವೇರ್ ತೆಗೆದಾಕರೆ ಕೆಲಸನೇ ಇಲ್ವಾ? ಒಂದ್ಸತಿ ಶ್ರೀಮಂತ ಇರ್ತಾರೆ, ಬಡವರಾದ್ರೂ ಸರಿ ಒಂದ್ ಕೆಲಸ ಹೋಗ್ತದೆ, ಕೆಲಸ ಯಾವ್ದಾದ್ರೂ ಸರಿ, ಅದು ನಿಮ್ಮ ವೃತ್ತಿ ಯಾವ್ದಾದ್ರೂ ಏನ್ ಮಾಡಕ್ಕೇನು. ಹಾಗಾಗಿ ನಮ್ಮಲ್ಲಿ ಕೇಳ್ಕೊಳ್ಳೋದು ಮಕ್ಕಳಿಗೆ ಎಜುಕೇಶನ್ ಜೊತೆಗೆ ಅವ್ರು ಹೆಂಗ್ ಬದುಕ್ಬೇಕು, ಹೆಂಗ್ ವೃತ್ತಿ ಮಾಡ್ಬೇಕು, ಮಾರ್ಕೆಟಿಂಗ್ ಹೆಂಗ್ ಬರ್ಬೇಕು, ಎಲ್ಲಾ ಫೀಲ್ಡ್ ಅಲ್ಲಿ ಹೆಂಗ್ ಮುಂದೆ ಬರಬೇಕು ಅಂದ್ಬಿಟ್ಟು ಮಕ್ಕಳಲ್ಲಿ ಈಗ್ಲಿಂದಾನೇ ಡೆವಲಪ್ ಮಾಡ್ಬೇಕು. ಏನೋ ಡಿಗ್ರಿ ಮುಗಿಸಿದ ತಕ್ಷಣ ನಾನು ಕೆ ಎಸ್ ಆಗ್ತೀನಿ, ಒನ್ ಆರ್ ಟೂ ಇರ್ಬೋದು. ಮಕ್ಕಳಲ್ಲಿ ಇವಾಗ ಡಿಗ್ರಿ ಮುಗಿದ್ಮೇಲೆ ಕೆಲಸ ಹೇಗ್ ಮಾಡ್ತಾರೆ ಅನ್ನೋದು ಇದನ್ನೆಲ್ಲ ಸ್ಕೂಲ್ ಲೆವೆಲ್ ಆಗಿ ಹೇಳ್ಕೊಡ್ದ್ರಿಂದ ನಮ್ಮ ಸ್ಕೂಲಲ್ಲಿ ವಿದ್ಯಾಸಿರಿ ಪಬ್ಲಿಕ್ ಸ್ಕೂಲ್ ಕಾಕೋಳಲ್ಲಿ ಎಲ್ಲಾ ರಂಗದಲ್ಲೂ ಸಹ ಫ್ರೀಡಮ್ ಕೊಟ್ಟಿದ್ದೀವಿ. ಯಾವುದೇ ಕೆ ದೊಡ್ಡ ದೊಡ್ಡ ಸ್ಕೂಲ್ಗಿಂತ ಕಡಿಮೆ ಏನಿಲ್ದಂಗೆ ಕಡಿಮೆ ದುಡ್ಡಿನಲ್ಲಿ ಈ ಒಳ್ಳೆ ಎಜುಕೇಶನ್ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳು ಸಹ ಇದನ್ನ ಕ್ರೀಡಾರಂಗದಲ್ಲಿ ನಾನು ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿರೋದ್ರಿಂದ ಮಕ್ಕಳಲ್ಲೂ ಸಹ ಆ, ಒಳ್ಳೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡೋಗ್ಬೇಕಂತ ಕೋಚಸ್ಗಳನ್ನೆಲ್ಲ ತಗೊಂಡಿದ್ದೀವಿ. ಇನ್ ಮುಂದಿನ ದಿನಗಳಲ್ಲಿ ಅದ್ರಿಗೂ ಕಾನ್ಸಂಟ್ರೇಟ್ ಮಾಡ್ತಾ ನನ್ನ ಎರಡು ಮಾತನಾಡಲು ಅವಕಾಶ ಕೊಟ್ಟಿದ್ದ ಎಲ್ಲರಿಗೂ ಧನ್ಯವಾದ, ಸರ್ವರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.